ಹಾ.
ಎಲ್ಲೆಲ್ಲೋ ಏನೇನೋ ಮಾಡ್ಬಿಟ್ಟು ಮನಿಕತ್ತಾರೆ ಬಂದು ಇಲ್ಲಿ.
ಸರ್, ಇದು ಪಬ್ಲಿಕ್ ಅಂತ ಮಾಡಿರೋದು ಸರ್. ಇಲ್ಲಿರೋದೆಲ್ಲ ಪಬ್ಲಿಕ್ಕೇ ಸರ್.
ಏಯ್ ಬಿಸಿಲ ಉಠೋ.
ಅದಕ್ಕೆ ನಮ್ಮ ಶಾಸಕರು ಎಮ್ ಎಲ್ ಎ ಆದ ಸಾಹೇಬರು ಏನು ಹೇಳ್ಬಿಟ್ಟು ಹೋದ್ರು ಅಂದರೆ, ಒಂದ್ಸತಿ ಫಂಕ್ಷನ್ ಮಾಡಿದಾಗ ನಿಮ್ಗೆ ಆರ್ನೂರು ಮನೆ ಅವೆ ಇಲ್ಲಿ, ನಮಗೆ ಅವರು ಬೇರೆಯವ್ರಿಗೆ ಬೊಬೇಡಿದ್ದೀವಿ, ಅವ್ರು
ಏ ಬೇಟೋ ಬೇಟೋ ಬೇಟೋ.
बैठा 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 बे.
ಯಾರು ಬರ್ತಾ ಇಲ್ಲ, ನಿಮಗೆ ಈ ಮನೆಗಳು ಮಾಡ್ಕೊಡ್ತೀವಿ ಅಂತ ನಮಗೆ ವಿಶ್ವಾಸನೆ ಕೊಟ್ಟರು ಸರ್. ಅದಕ್ಕೋಸ್ಕರ ಜನ ಎಲ್ಲ ಏನು ಮಾಡಿದ್ದಾರೆ, ಎಮ್ ಎಲ್ ಎ ಸಾಹೇಬರು ಹೇಳಿದಾರಲ್ಲ ಅಂದ್ಬಿಟ್ಟು ಎಲ್ಲ ಬಂದಿದ್ದಾರೆ ಸರ್. ಅವ್ರಿಗೆ ಮನೆ ಇಲ್ಲ. ಇಲ್ಲಿ ಏನೈತೈತೆ ಅಂದ್ರೆ ಸರ್, ಯಾರೋ ಬ ಬಂದು ಬೀಚ್ ಮಾಡೋರೆ ಸರ್.
ये मीडिया आता है,
ಬೀಚಲ್ಲಿ ವಿಡಿಯೋದಲ್ಲಿ ಇದೆ, ತೋರಿಸ್ತೀವಿ ಬೇಕಾದ್ರೆ. ವಿಡಿಯೋದಲ್ಲಿ ಮಾಡಿರೋದು ಹೇಳಿರೋದು ಇದೆ, ಬೇಕಾದ್ರೆ ಅದು ತೋರಿಸ್ತೀವಿ ನಿಮಗೆ.
बाकी मीडिया आता है पूरा मीडिया बुला के दिया दिया
ಇಲ್ಲಿ ಅವ್ರು ಬರ್ತಾ ಇಲ್ಲ ಯಾರುವೆ, ನಿಮ್ಗಳಿಗೆ ಈ ಮನೆಗಳು ಐತವೆ ಅಂತ ಹೇಳಿರೋದಕ್ಕೆ ಸರ್ ಇವತ್ತು ಜನಗಳು ನುಗ್ಗಿರೋದು ಸರ್. ಅದು ನೋಡ್ಕೊಂಡು ಇನ್ನೊಂದೇನು ಅಂದ್ರೆ ಸರ್, ಇಲ್ಲಿ ಏನೇನೋ ವ್ಯವಹಾರಗಳು ಸರ್ ನೋಡಿ ಸರ್.
ध्यान से गया बातचीत को पेश करने दस लाख होता है
ಇದು ಕಿಟಕಿಗಳು ಹೊಡೆದಾಕೋದು, ಗಾಂಜಾ
होने के कौन सा
ಟ್ಯಾಂಕಿ ಒಂದು ಇಲ್ಲ.
ಹೊಡೆಯೋದು, ಮತ್ತೆ ಅಲ್ಲಿ ಟ್ಯಾಂಕ್ಗಳು ಹಾಕೋದು, ನಲ್ಲಿದು ಟ್ಯಾಂಕ್ಗಳು ಹಾಕೋದು, ನಲ್ಲಿ ಹಾಕೋದು ಎಲ್ಲ ಕಿತ್ಕೋಗಿದ್ದಾರೆ ಸರ್. ಎಲ್ಲ ಕಳ್ತನ ಆಗಿದೆ. ಎಷ್ಟೋ ಕಂಪ್ಲೇಂಟ್ಗಳು ಕೊಟ್ಟಿದ್ದೀವಿ. ಮತ್ತೆ ಇಲ್ಲಿ ಏನೇನೋ ಬೇರೆ ಕೆಲಸ ನಡೀತದೆ ಸರ್, ಅವು ಕೂಡ ನಾವು ನಾವು ಮಾಡಿದ್ದೀವಿ. ಈಗ ನಮ್ಮ ಏರಿಯಾ ಹೆಸರು ಕೆಟ್ಟ ಹೆಸರು ಆಗೋದು ಸರ್.
ರಾತ್ರಿ ಹೊತ್ತು
ಏರಿಯಾದ ಒಳಗಿರೋದು ಇದು, ನಮ್ಮ ಏರಿಯಾ ಹೆಸರು ಕೆಟ್ಟ ಹೆಸರು ಐತದೆ. ಇನ್ನೊಂದೇನಪ್ಪ ಅಂದ್ರೆ ನಮಗೆ ಶಾಸಕರು ಬರ್ಬೇಕು, ಎಮ್ ಎಲ್ ಎ ಸಾಹೇಬರು ಬಂದು ನಮ್ಗೇನಿದೆ ವಿಶ್ವಾಸನೆ ಕೊಳ್ಳಿ. ಅಲ್ಲಿ ಗಂಟ ನಾವು ಇಲ್ಲೇ ಇರ್ತೀವಿ ಸರ್. ಒಂದು ವರ್ಷ ಅಲ್ಲೇ ಬೇಕಾದ್ರೆ, ಈಗ ಐದು ವರ್ಷದಿಂದ ಖಾಲಿ ಬಿದ್ದಿದೆ ಸರ್. ನಾವು ಒಂದು ವರ್ಷ ಇಲ್ಲೇ ಇರ್ತೀವಿ. ನಮ್ಗೆ ಎಲ್ಲಾದ್ರು ಕಟ್ಟಿ ಯಾರಿಗೆ ಮನೆ ಇಲ್ಲ ಅಂಥವ್ರಿಗೆ ಬೇರೆ ಜಾಗ ಮಾಡ್ಕೊಳ್ಳಿ ಸರ್. ನಾವು ಆವಾಗ ಈ ಜಾಗ ಬಿಟ್ಟು ಹೋಯ್ತೀವಿ ಸರ್. ಅಲ್ಲಿ ಗಂಟ ಹೋಗಲ್ಲ ಸರ್.
ರಾತ್ರಿ ಹೊತ್ತು ಹೈವೇ ಮೇಲೆ ರಾಬ್ರಿ ಮಾಡ್ಬಿಟ್ಟು ಬಂದು ಮನಿಕ ಮನಿಕ ಬರ್ತಾರೆ ಸರ್ ಇಲ್ಲಿ.
ಬಸ್ಸು ಹೊತ್ತಾಚು ಎಮ್ ಎಲ್.